Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಈ ಯುಗಾದಿ ಸಂವತ್ಸರದಲ್ಲಿ 29ನೇ ತಾರೀಕು ಸೂರ್ಯಗ್ರಹಣ ಬಂದಿದೆ. ಹಾಗೆ ಅಮಾವಾಸ್ಯೆ ಕೂಡ ಇದೆ. ಆ ಅಮಾವಾಸ್ಯೆ ದಿನ ಶನಿ ಸಾಡೆ ಸಾತಿ ಆರಂಭವಾಗ್ತಾ ಇದೆ ಕೆಲವು ರಾಶಿಗಳಿಗೆ. ಈ 3 ರಾಶಿಗಳಿಗೆ ಯಾವ ರೀತಿ ರಾಜಯೋಗ ಇದೆ ಅನ್ನೋದನ್ನು ಇವತ್ತು ನೋಡೋಣ ಬನ್ನಿ. 2025 ಯುಗಾದಿ ಹಬ್ಬದ ನಂತರ ಈ 3 ರಾಶಿಗೆ ಶನಿ ಸಂಚಾರದ ಫಲವಾಗಿ ಅದ್ಭುತ ರಾಜಯೋಗ ಕೂಡಿ ಬರುತ್ತದೆ. ಉದ್ಯೋಗ, ಹಣ, ವ್ಯಾಪಾರ, ವಿದ್ಯೆ, ಸಂತಾನ ಪ್ರತಿ ವಿಷಯದಲ್ಲೂ ಶುಭ ಯೋಗಗಳನ್ನು ಈ 3 ರಾಶಿಯವರು ಅನುಭವಿಸಲಿದ್ದಾರೆ. ಸಾಕ್ಷಾತ್ ಶನಿ ಭಗವಂತನು ಈ 3 ರಾಶಿಗೆ ಹೇಗೆಲ್ಲ ಯುಗಾದಿಯ ನಂತರ ಒಳಿತನ್ನು ಮಾಡ್ತಾನೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನಿಮ್ಮ ಜನ್ಮ ರಾಶಿಯಿಂದ ಲೆಕ್ಕ ಹಾಕಿದಾಗ 3, 6 ಮತ್ತು 11ನೇ ಮನೆಯಲ್ಲಿ ಶನಿದೇವನಿದ್ದರೆ ಆ ರಾಶಿಗಳಿಗೆ ಶನಿದೇವರು ಅದ್ಭುತ ಶುಭ ಫಲಗಳನ್ನು ಕರುಣಿಸುತ್ತಾನೆ. ಈ ಬಾರಿ ಯುಗಾದಿ ಹಬ್ಬದ ಬಳಿಕ 12 ರಾಶಿಗಳಲ್ಲಿ 3 ರಾಶಿಯವರಿಗೆ ವರ್ಷ ಪೂರ್ತಿ ರಾಜಯೋಗ ಇರುತ್ತದೆ. ಆ 3 ವಿಶೇಷ ರಾಶಿಗಳಲ್ಲಿ ಮೊಟ್ಟ ಮೊದಲನೆಯ ರಾಶಿ ಯಾವುದೆಂದರೆ ಮಕರ ರಾಶಿ. ಇದಕ್ಕೆ ಕಾರಣ ಏನೆಂದರೆ 2025ನೇ ವರ್ಷದಲ್ಲಿ ಮಾರ್ಚ್ 30ರ ನಂತರ ಶನಿದೇವನು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಮಕರ ರಾಶಿಯಿಂದ ಲೆಕ್ಕ ಹಾಕಿದಾಗ ಮಕರ, ಕುಂಭ, ಮೀನ ಶನಿ ಸಂಚಾರದಲ್ಲಿ ಬದಲಾವಣೆ ಆಗುವ ಮೀನ ರಾಶಿಯು ಮೂರನೆಯ ರಾಶಿಯಾಗುತ್ತೆ. ಅಂದರೆ ಮಕರ ರಾಶಿಯವರಿಗೆ ಶನಿದೇವರು ಯುಗಾದಿಯ ನಂತರ ತೃತೀಯ ಸ್ಥಾನದಲ್ಲಿ ಸಂಚರಿಸಲಿದ್ದಾನೆ. ಮೂರನೆಯ ಸ್ಥಾನದಲ್ಲಿ ಶನಿದೇವನು ತುಂಬ ಬಲವಾಗಿರುತ್ತಾನೆ. ತೃತೀಯದಲ್ಲಿ ಶನಿ ಇದ್ದಾಗ ಕಷ್ಟಕ್ಕೆ ತಕ್ಕ ಪ್ರತಿಫಲ ಖಚಿತವಾಗಿ ಸಿಕ್ಕೇ ಸಿಗುತ್ತೆ. ಭೂಮಿ, ಆಸ್ತಿ ವಿಷಯದಲ್ಲಿ ವಿಶೇಷ ಲಾಭಗಳು ಪ್ರಾಪ್ತಿಯಾಗುತ್ತದೆ. ಸಹೋದರ ಸಹೋದರಿಯರ ನಡುವೆ ಇದ್ದಂತಹ ಜಗಳಗಳು, ಮನಸ್ತಾಪಗಳು ದೂರ ಆಗ್ತಾ ಹೋಗುತ್ತೆ. ಅಂದುಕೊಂಡಂತಹ ಕೆಲಸಗಳಲ್ಲಿ ಮಕರ ರಾಶಿಯವರಿಗೆ ಯಶಸ್ಸು ಸಿಗ್ತಾ ಹೋಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತೆ. ಇಷ್ಟು ದಿನ ಇದ್ದಂತಹ ಕಠಿಣ ಕಷ್ಟ ಬಾಧೆಗಳಿಂದ ಮುಕ್ತಿ ದೊರೆತು ಜೀವನ ಹಂತ ಹಂತವಾಗಿ ಬದಲಾಗುತ್ತಾ ಹೋಗುತ್ತೆ. ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪಗಳಿದ್ದರೂ ಕೂಡ ಮನೆಯ ಹೊರಗಿನ ಸರ್ವ ಕೆಲಸದಲ್ಲೂ ಜಯ ನಿಮ್ಮದಾಗುತ್ತೆ. ಶತ್ರುಕಾಟಗಳು ಕಡಿಮೆಯಾಗಿ ಉದ್ಯೋಗದಲ್ಲಿ ಲಾಭಗಳು ಹೆಚ್ಚಾಗುತ್ತಾ ಹೋಗುತ್ತೆ. ವಿದೇಶ ಪ್ರಯಾಣ ಯೋಗ ಕೂಡಿ ಬರುತ್ತೆ. ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ ಖಂಡಿತ ಉದ್ಯೋಗ ಅನ್ನೋದು ಸಿಗುತ್ತೆ. ಮನೆ ಕಟ್ಟಿಸುವ ಕನಸುಗಳಿದ್ದರೆ, ಭೂಮಿ ಖರೀದಿಸಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಫಲ ಈ ವರ್ಷ ಸಿಗುತ್ತೆ. ಕೋರ್ಟು ಕೇಸುಗಳಲ್ಲಿ ಜಯ ಈ ವರ್ಷ ನೀವು ನೋಡಲಿದ್ದೀರಿ. ಈ ವರ್ಷ ಸಿಗುವ ಎಲ್ಲ ಅವಕಾಶಗಳನ್ನು ನೀವು ಬಳಸಿಕೊಂಡರೆ ಸರ್ವ ಜಯ ನಿಮ್ಮದಾಗುತ್ತದೆ. ಹಿಂದೆ ಏನೇ ಕಷ್ಟ ನಷ್ಟಗಳನ್ನು ಅನುಭವಿಸಿ ಶ್ರಮಪಟ್ಟಿದ್ರೂ ಆ ಶ್ರಮಕ್ಕೆ ತಕ್ಕಂತಹ ಫಲ ಈ ವರ್ಷ ಪರಿಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ವಾಹನ ಯೋಗದ ಜೊತೆಗೆ ಈ ವರ್ಷ ಶನಿ ಸಂಚಾರದಿಂದ ಸಂತಸ ಹೆಚ್ಚಾಗಿ ತುಂಬಿರುತ್ತದೆ. ಇನ್ನು ವಿಶ್ವಾಸವೂ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಶನಿ ಸಂಚಾರದಿಂದ ರಾಜಯೋಗ ಪಡೆಯುವಂತಹ ಎರಡನೆಯ ರಾಶಿ ಯಾವುದೆಂದರೆ ತುಲಾರಾಶಿ. ಇದಕ್ಕೆ ಕಾರಣ ಏನೆಂದರೆ ತುಲಾರಾಶಿಯಿಂದ ಲೆಕ್ಕ ಹಾಕಿದಾಗ ಶನಿ ಸಂಚಾರ ನಡೆಯುವಂತಹ ಮೀನರಾಶಿ ಆರನೆಯ ರಾಶಿಯಾಗುತ್ತೆ. ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಈ ಸಂಚಾರದ ಬಲವಾಗಿ ತುಲಾರಾಶಿಯವರಿಗೆ ಆರೋಗ್ಯ ವೃದ್ಧಿಯಾಗುತ್ತದೆ, ಅನಾರೋಗ್ಯದಿಂದ ಮುಕ್ತಿ ದೊರೆಯುತ್ತೆ. ಎಷ್ಟೇ ದೊಡ್ಡ ದೊಡ್ಡ ಸಾಲಗಳಿದ್ದರೂ ಈ ವರ್ಷ ಎಲ್ಲ ಸಾಲದ ನರಕದಿಂದ ಮುಕ್ತಿ ದೊರೆಯುತ್ತದೆ. ಹಿತಶತ್ರುಗಳಿಂದ ಈ ವರ್ಷ ಮುಕ್ತಿ ಸಿಗುತ್ತೆ. ಜೊತೆ ಇದ್ದು ಇಷ್ಟು ದಿನ ಬೆನ್ನಿಗೆ ಚೂರಿ ಹಾಕುತ್ತಿದ್ದಂತಹ ಶತ್ರುಗಳ ಗುರುತನ್ನ ಶನಿ ಭಗವಂತನೇ ನೀಡಿ ನಿಮ್ಮನ್ನು ರಕ್ಷಿಸುತ್ತಾನೆ. ಅಂದುಕೊಂಡಂತಹ ಸರ್ವ ಕೆಲಸಗಳನ್ನು ಬಹಳ ಸುಲಭವಾಗಿ ಯಶಸ್ವಿನಿಂದ ಮುಗಿಸುವಿರಿ. ಈ ವರ್ಷ ದೇಹಕ್ಕೆ ಉತ್ತಮ ಆರೋಗ್ಯ ಕೊಟ್ಟು ಶನಿಯು ನಿಮ್ಮನ್ನು ರಕ್ಷಿಸಲಿದ್ದಾನೆ. ವಿಶೇಷ ಲಾಭಗಳನ್ನು ಕರುಣಿಸಿ ಸಂತಸದ ಜೀವನ ನಡೆಯುವಂತೆ ಮಾಡುತ್ತಾನೆ. ಬರಬೇಕಾದಂತಹ ಹಣ, ಭೂಮಿ, ಆಸ್ತಿಯನ್ನೆಲ್ಲ ಕರುಣಿಸಿ ಕಂಡಂತಹ ಕನಸುಗಳೆಲ್ಲ ನನಸಾಗುವಂತೆ ಶನಿದೇವರು ಈ ವರ್ಷ ಮಾಡಲಿದ್ದಾನೆ. ಮುಟ್ಟಿದ್ದೆಲ್ಲ ಬಂಗಾರವಾಗುವಂತಹ ವರ್ಷ ತುಲಾರಾಶಿಯವರಿಗೆ ಇರುತ್ತೆ. ಕೋರ್ಟ್ ಕೇಸ್ ಸಮಸ್ಯೆಗಳು ಈ ವರ್ಷ ಮುಗಿಯುತ್ತೆ. ಹೊಸದಾಗಿ ಯಾವುದಾದರೂ ಸಾಧನೆ ಅಥವಾ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕಿದರೆ ಈ ವರ್ಷ ಅದರಿಂದಾಗಿ ಸಾಕಷ್ಟು ಯಶಸ್ಸುಗಳು ಗಳಿಸಿ ಹಣ ಮಾಡಲಿದ್ದೀರಿ. ಇನ್ನು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಶನಿ ಸಂಚಾರದ ಫಲವಾಗಿ ರಾಜಯೋಗ ನೋಡುವಂತಹ ಕೊನೆಯ ರಾಶಿ ಹಾಗೂ ಮೂರನೆಯ ರಾಶಿ ಯಾವುದೆಂದರೆ ಅದು ವೃಷಭ ರಾಶಿ. ಇದಕ್ಕೆ ಕಾರಣ ಏನೆಂದರೆ ವೃಷಭ ರಾಶಿಯಿಂದ ಲೆಕ್ಕ ಹಾಕಿದಾಗ ಶನಿ ಸಂಚಾರದಲ್ಲಿ ಬದಲಾವಣೆ ಆಗುವಂತಹ ಮೀನರಾಶಿಯು 11ನೇ ರಾಶಿಯಾಗುತ್ತೆ. ಅಂದರೆ ಯುಗಾದಿಯ ನಂತರ ಶನಿ ಪರಮಾತ್ಮನು ವೃಷಭ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ಸಂಚಾರ ಮಾಡುತ್ತಾ ಒಳಿತನ್ನ ಮಾಡುತ್ತಾನೆ. ಈ ಸ್ಥಾನದಲ್ಲಿ ಶನಿ ಸಂಚಾರ ಮಾಡುತ್ತಿದ್ದರೆ ಸ್ವಲ್ಪ ಕಷ್ಟಪಟ್ಟರೂ ಕೂಡ ಅದರಿಂದ ದುಪ್ಪಟ್ಟು ಫಲವನ್ನು ನೀವು ಪಡೆಯಬಹುದು. ಮಂದಗತಿಯಲ್ಲಿ ಸಾಗುತ್ತಿದ್ದ ಕೆಲಸಗಳು ಈ ವರ್ಷ ಪೂರ್ಣಗೊಳ್ಳುತ್ತದೆ. ಈಗ ಇರುವ ಉದ್ಯೋಗ ವ್ಯಾಪಾರಗಳಿಂದಲೇ ದೊಡ್ಡ ದೊಡ್ಡ ಅಭಿವೃದ್ಧಿ ಆಗುವಂತೆ ಶನಿದೇವರು ನಿಮ್ಮನ್ನು ಅನುಗ್ರಹಿಸುತ್ತಾನೆ. ಮನಸ್ಸಿನ ಎಲ್ಲ ಗೊಂದಲಗಳನ್ನು ಈ ವರ್ಷ ಶನಿದೇವರು ದೂರ ಮಾಡಿ ನಿಜವಾದ ಯಶಸ್ಸಿನ ದಾರಿಯನ್ನು ತೋರಿಸುತ್ತಾನೆ. ಕಷ್ಟಗಳು ಒದಗಿ ಬಂದರೂ ಅದರಿಂದ ಹೊರಬರುವಂತಹ ಸುಲಭ ದಾರಿಗಳು ಈ ಸಂವತ್ಸರದಲ್ಲಿ ನಿಮಗೆ ಕಾಣಿಸುತ್ತದೆ. ಪಿತ್ರಾರ್ಜಿತ ಆಸ್ತಿಗಳನ್ನು ನೀವು ಈ ವರ್ಷ ಪಡೆದುಕೊಳ್ಳುತ್ತೀರಿ. ಉದ್ಯೋಗದಲ್ಲಿ ಶ್ರಮಕ್ಕೆ ತಕ್ಕ ಫಲ, ಅಂದುಕೊಂಡಂತಹ ಜಾಗಗಳಿಗೆ ವರ್ಗಾವಣೆ ಹಾಗೂ ಪ್ರಮೋಷನ್ಗಳನ್ನು ನೀವು ನೋಡುವಿರಿ. ದೇವರು ಹಾಗೂ ಆಧ್ಯಾತ್ಮಿಕ ಕ್ಷೇತ್ರದ ಕಡೆ ಹೆಚ್ಚು ಆಸಕ್ತಿ ಹಾಗೂ ಈ ವರ್ಷ ಹೆಚ್ಚಾಗುತ್ತೆ. ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಲಾಭಗಳು, ಯಶಸ್ಸು ಹಾಗೂ ನೆಮ್ಮದಿಯನ್ನು ಈ ವರ್ಷ ಶನಿ ಸಂಚಾರದಿಂದ ನೀವು ನೋಡಲಿದ್ದೀರಿ. ಒಟ್ಟಾರೆಯಾಗಿ 2025 ಯುಗಾದಿಯ ನಂತರ ವರ್ಷ ಪೂರ್ತಿ ಶನಿ ಭಗವಂತನಿಂದ ರಾಜಯೋಗ ಪಡೆಯುವಂತಹ ಮೂರು ರಾಶಿಗಳು ಮಕರ ರಾಶಿ, ತುಲಾ ರಾಶಿ ಹಾಗೂ ವೃಷಭ ರಾಶಿ. ಈ ವಿಶೇಷವಾದಂತಹ ಶನಿ ಸಂಚಾರದ ಫಲದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಶನಿದೇವ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಮುಂದಿನ ಬಾರಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮಗೆ ನಾನು ಭೇಟಿಯಾಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಮತ್ತು ನಾನು ನಿಮಗೆ ರಾಶಿ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾನೆ ಬಂದಿದ್ದೀನಿ. ನೀವು ನಮ್ಮ ಬಗ್ಗೆ, ನಮ್ಮ ಚಾನಲ್ ಬಗ್ಗೆ ಏನನ್ನುತ್ತೆ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.